ಎಲ್ಲರಿಗೂ ನಮಸ್ಕಾರ. ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆಯ ಹಳೇಬುದ್ನೂರೆಂಬ ನಮ್ಮ ಗ್ರಾಮದಲ್ಲಿ ಯೂತ್ ಐಕಾನ್ಸ್ ಅನ್ನುವಂಥ ಒಂದು ಯೂತ್ ಗ್ರೂಪ್ ಬಂದು 4ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸಿರುವಂಥದ್ದು. ನೀವು ನೋಡ್ತಿರುವಂಥ ಗಣಪ ನಮ್ಮೂರಿನ ಮಕ್ಕಳುಗಳು ಅಥವಾ ಯೂತ್ ಕೂರಿಸಿರುವಂಥ ಗಣಪ. ತುಂಬ ಅಚ್ಚುಕಟ್ಟಾಗಿ ಗಣೇಶೋತ್ಸವವನ್ನು ಆಚರಿಸಿದ್ದಾರೆ. ಜೊತೆಗೆ ಇಲ್ಲಿ ಮಹಿಳೆಯರು, ಮಕ್ಕಳುಗಳು ಎಲ್ಲರೂ ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿರುವಂಥದ್ದು. ಮಹಿಳೆಯರಿಗೋಸ್ಕರ ಇವರು ಕೆಲವೊಂದು ಕಾಂಪಿಟೇಷನ್ಗಳು ಅಥವಾ ಸ್ಪರ್ಧೆಗಳನ್ನ ಏರ್ಪಡಿಸಿದರು. ಅದರಲ್ಲಿ ಬಂದು ರಂಗೋಲಿ ಸ್ಪರ್ಧೆ ಒಂದು ತುಂಬ ಅತ್ಯುತ್ತಮವಾಗಿ ಆಯೋಜನೆ ಮಾಡಿದಂಥದ್ದು. ನೀವು ನೋಡ್ತಿರುವಂಥದ್ದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಮಹಿಳೆಯರು ಬಿಡಿಸಿದಂಥ ರಂಗೋಲಿಗಳಿದು. ಸೊ ಈಗ ರಂಗೋಲಿ ಸ್ಪರ್ಧೆಗೆ ನಾನು ತೀರ್ಪುಗಾರಳಾಗಿ ಹೋಗಿದ್ದಂಥದ್ದು. ತುಂಬ ಚೆನ್ನಾಗಿ ಎಲ್ಲ ಮಹಿಳೆಯರು ಕೂಡ ಆಸಕ್ತಿಯಿಂದ ಭಾಗವಹಿಸಿದಂಥದ್ದು. ವಿಶೇಷ ಅಂದರೆ ಇಲ್ಲಿ ನಮ್ಮ ಊರಿನ ಯೂತ್ಗಳು ಕೂಡ ಭಾಗವಹಿಸಿರೋದು ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ. ಮುಂದೆ ಅವರು ರಂಗೋಲಿ ಬಂದಾಗ ಹೇಳ್ತೀನಿ. ಅಂದರೆ ಇಲ್ಲಿ ಬಹುಮಾನಕ್ಕಿಂತ ಇಡೀ ಊರಿನ ಯೂತು ಅಂದರೆ ಯುವಕರು ಮತ್ತು ಯುವತಿಯರು, ಮಹಿಳೆಯರು ಮತ್ತು ಮಕ್ಕಳುಗಳು ತುಂಬ ಸಕ್ರಿಯವಾಗಿ ಆಸಕ್ತಿಯಿಂದ ಭಾಗವಹಿಸಿದಂಥದ್ದು ಇಲ್ಲಿ ನಾವು ಗಮನಿಸಬೇಕಾದಂಥ ಮುಖ್ಯವಾದ ಅಂಶ. ಏನು ಹಿಂದಿನ ಕಾಲದಲ್ಲಿ ಗಣೇಶೋತ್ಸವನ ಜಾರಿಗೆ ತಂದರು, ಜಾತಿ ಮತಗಳು ವರ್ಗ ಭೇದಗಳನ್ನ ಮರೆತು ಎಲ್ಲ ಜನಾಂಗನೂ ಕೂಡ ಒಂದು ಸೂರಿನಡಿನಲ್ಲಿರಲಿ, ಕಲಿತು ಬೆರೆತು ಒಗ್ಗಟ್ಟಿನಿಂದ ಜನರು ಜೀವನ ಮಾಡಲಿ ಅನ್ನುವಂಥ ಆಶಯಗಳೇನಿತ್ತು ಗಣೇಶೋತ್ಸವದ್ದು, ಆ ಆಶಯವನ್ನು ಈ ನಮ್ಮ ಯೂತ್ ಐಕಾನ್ಸ್ ಗ್ರೂಪು ಈಡೇರಿಸಿದ್ದಾರೆ ಅನ್ನೋದರಲ್ಲಿ ತಪ್ಪಿಲ್ಲ. ಸೊ ಇವರೆಲ್ಲರೂ ಕೂಡ ಯೂತ್ ಐಕಾನ್ಸ್ ಗ್ರೂಪ್ಸು ಮೆಂಬರ್ಸ್ಗಳಿವರು. ಖುಷಿಯಾಗುತ್ತೆ. ತುಂಬ ಜನ ಕಾಲೇಜ್ ಸ್ಟೂಡೆಂಟ್ಸ್ ಭಾಗವಹಿಸಿದರು, ಸಾಕಷ್ಟು ಜನ ಗೃಹಿಣಿಯರು ಕೂಡ ಭಾಗವಹಿಸಿದರು ಈ ಕಾರ್ಯಕ್ರಮದಲ್ಲಿ. ಇದು ನೋಡಿ ಯೂತ್ ಗಂಡು ಮಕ್ಳುಗಳು ಬಿಡಿಸಿದಂಥ ರಂಗೋಲಿ ಅದು. ಏನು ಮಾಟ ಮಂತ್ರ ಇದ್ರದ್ದು ಒಂದು ತಮಾಷೆಯಾಗಿ ಬಿಡಿಸಿದ್ದು, ಬಟ್ ತುಂಬ ಚೆನ್ನಾಗಿ ಬಿಡಿಸಿದ್ರು. ಇದಕ್ಕೆ ನಾವು ಗಂಡು ಮಕ್ಕಳು ಕೊಡಬಾರ್ದು ಅಂತ ಇದ್ದರೂ ಕೂಡ ನಮ್ಮ ಟೀಮವರು ಒಂದು ಹುಡುಗರೆಲ್ಲ ಸೇರಿ ಇದಕ್ಕೆ ಒಂದು ಸಮಾಧಾನಕರ ಬಹುಮಾನ, ಅಂದರೆ ಅವ್ರನ್ನ ಎಂಕರೇಜ್ ಮಾಡೋಕ್ಕೋಸ್ಕರ ಸಮಾಧಾನಕರ ಬಹುಮಾನನ ನೀಡಿದ್ದಾರೆ. ಈ ತಂಡದ ಸದಸ್ಯರು ನೋಡಿ, ಈ ಹುಡುಗರೆ ರಂಗೋಲಿ ಬಿಡಿಸಿದ್ದದು ಚಿತ್ರನ. ಇದು ಹೇಗೆ ಬಿಡಿಸಿರುವಂಥದ್ದು ಅಂದರೆ, ಹೈವೇ ರೋಡಲ್ಲಿ ಫುಟ್ಪಾತ್ಗೆ ಡ್ರೈನೇಜ್ ಮೇಲೆ ಕವರ್ ಮಾಡಿರ್ತಾರಲ್ಲ ಬಾಕ್ಸು, ಆ ಬಾಕ್ಸ್ ಮೇಲೆ ತುಂಬ ಚೆನ್ನಾಗಿ ಐಡಿಯಾಸ್ ಹುಡುಕಿದ್ದಾರೆ. ನಂಗೆ ಭಾರಿ ಖುಷಿ ಆಯ್ತು, ಎಲ್ಲಿಂದ ತಂದರು ಇದು ಐಡಿಯಾನ ಅಂತ. ಚೆನ್ನಾಗಿದೆ, ಯಾವುದೇ ಕಿರಿಕಿರಿ ಅನಿಸುತ್ತೆ, ಆರಾಮಾಗಿ ಹೆಣ್ಮಕ್ಳು ರಸ್ತೆಯವ್ರಿಗೂ ಏನು ಹೈವೇ ರೋಡಲ್ಲಿ ಮಾಡಿರೋದ್ರಿಂದ ಯಾರಿಗೂ ಏನೂ ತೊಂದರೆ ಆಗದಂತೆ ಆರಾಮಾಗಿ ಕ್ಲೀನಾಗಿ ಬಿಡಿಸಿರುವಂಥದ್ದು.
ಒಂದಕ್ಕಿಂತ ಒಂದು ರಂಗೋಲಿಗಳು ವಿಭಿನ್ನವಾಗಿತ್ತು. ಬಹುಮಾನ ಅಂತ ಬಂದಾಗ ಏನು ನಾವು ರಂಗೋಲಿ ಸ್ಪರ್ಧೆ ನಿಯಮಗಳು ಇದು ನೋಡಿ, ಈ ರಂಗೋಲಿ ನೀವು ನೋಡ್ತಿರುವಂಥದ್ದಕ್ಕೆ ಪ್ರಥಮ ಬಹುಮಾನ ಬಂದಂಥದ್ದು. ತುಂಬ ಚೆನ್ನಾಗಿ ಬಿಡಿಸಿದ್ರು ರಂಗೋಲಿನ. ತುಂಬ ಅಚ್ಚುಕಟ್ಟಾಗಿ ರಂಗೋಲಿ ಸ್ಪರ್ಧೆಯ ನಿಯಮಗಳಿಗನುಗುಣವಾಗಿ ಆ ರಂಗೋಲಿನ ಒಬ್ಬರು ಹುಡುಗಿ ಪವಿತ್ರ ಅಂತ ಅವರು ಬಿಡಿಸಿದಂಥದ್ದು. ಎರಡನೇ ಬಹುಮಾನ ಬಂದು ಕನ್ಯಾ ಅಂತ ಅವ್ರ ರಂಗೋಲಿಗೆ ಬಂದಿದೆ. ಹಿಂದೆ ಅದು ವಿಡಿಯೋ ಹೋಗಿದೆ, ಅವ್ರಿಗೆ ಎರಡನೇ ಬಹುಮಾನ ಬಂದಿದೆ. ಮೂರನೇ ಬಹುಮಾನ ಶ್ವೇತಾ ಅಂತೇಳಿ ಅವ್ರಿಗೆ ಬಂದಿದೆ. ಅಲ್ಲಿ ಶ್ವೇತಾ ಅನ್ನುವಂಥವ್ರದ್ದು ರಂಗೋಲಿ ತುಂಬ ಸಿಂಪಲಾಗಿತ್ತು. ಬಟ್ ರಂಗೋಲಿ ಸ್ಪರ್ಧೆಯಲ್ಲಿ ಇರಬೇಕಾದ ಎಲ್ಲ ಗುಣಲಕ್ಷಣಗಳನ್ನ, ಮಾನದಂಡಗಳನ್ನ ಅವ್ರು ಅಳವಡಿಸಿದ್ರು. ಹಂಗಾಗಿ ಶ್ವೇತಾ ಅನ್ನೋರಿಗೆ ರಂಗೋಲಿ ಚಿಕ್ಕದಾದರೂ ಕೂಡ ತೃತೀಯ ಬಹುಮಾನ ಬಂದಿದೆ. ಆದರೆ ಹೇಳಬೇಕು ಅಂತ ನೋಡಿ, ಇದು ರಂಗೋಲಿ ಸ್ಪರ್ಧೆಯಲ್ಲಿ ನಾವು ರಂಗೋಲಿ ಸ್ಪರ್ಧೆ ಯಾಕೆ ಬಹುಮಾನಗಳು ಚೆನ್ನಾಗಿ ಬಿಡಿಸಿದ್ರು ಕೂಡ ಆಚೆ ಈಚೆ ಹೋಯ್ತು, ಬಹುಮಾನಗಳಿಗೆ ಆಯ್ಕೆ ಯಾಕೆ ಆಗಲಿಲ್ಲ ಅನ್ನುವಂಥದ್ದನ್ನ ವಿವರಣೆ ಮಾಡಿ ಕೊನೆಗೆ ಅಂತಿಮವಾಗಿ ನನ್ನ ತೀರ್ಪೇನಿದೆ, ರಂಗೋಲಿನಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಪಡೆದಂಥ ಸ್ಪರ್ಧಾರ್ಥಿಗಳ ಪಟ್ಟಿಯನ್ನು ನಾನು ಅನೌನ್ಸ್ ಮಾಡ್ತಿರುವಂಥದ್ದು. ಸೊ ಇಂಥ ಒಂದು ಅಮೂಲ್ಯವಾದ ಕಾರ್ಯಕ್ರಮಕ್ಕೆ ನನ್ನನ್ನು, ಇದೇ ಊರೊಳಾದ ನನ್ನನ್ನು ಈ ಯೂತ್ ಗ್ರೂಪ್ ಗುರುತಿಸಿ ತೀರ್ಪುಗಾರರಾಗಿ ಆಯ್ಕೆ ಮಾಡಿದ್ದಕ್ಕೆ ಯೂತ್ ಐಕಾನ್ಸ್ ಗ್ರೂಪ್ಗೆ ನಾನು ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೆ ಮಹಿಳೆಯರೆಲ್ಲರೂ ಕೂಡ ನಾನು ಕೊಟ್ಟಂಥ ತೀರ್ಪಿಗೆ ಬದ್ಧರಾಗಿ ಅವರ ವಿನಯತೆಯನ್ನು ತೋರಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಮತ್ತು ಮಹಿಳೆಯರಿದ್ದರಿಂದ ನಾನು ಇಲ್ಲಿ ಬಂದು Shikshagraha ನಮ್ಮ ಒಂದು ಮೂಮೆಂಟ್ಸನ್ನ ಮೂಲ ಉದ್ದೇಶಗಳು ಮತ್ತು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ರೂಪುರೇಷೆಗಳ ಬಗ್ಗೆ ಯೂತ್ಗೆ ಮತ್ತು ಮಹಿಳೆಯರಿಗೆ ನಾನು ಒಂದಷ್ಟು ಅವೇರ್ನೆಸ್ ಕೊಟ್ಟೆ. ಸೊ ಅವ್ರಿಗೆ ಉಪಯೋಗ ಆಗಲಿ ಅಂತೇಳಿ. ಸೊ ಇದು ಒಂದು ನನಗೆ ಖುಷಿ ತಂದಂಥದ್ದು. ತುಂಬ ಮಕ್ಕಳುಗಳೆಲ್ಲ ಎಷ್ಟು ಚಟುವಟಿಕೆಯಲ್ಲಿದ್ದರು, ಈಗಿನ ಯೂತು ಎಷ್ಟು ಫಾಸ್ಟಾಗಿದ್ದಾರೆ, ಖುಷಿ ಆಯಿತು. ನಾನು ತುಂಬ ದಿನಗಳಾಗಿತ್ತು ಈ ಥರ ಓಪನ್ ಫಂಕ್ಷನ್ಗೆ ಹೋಗಿ, ತುಂಬ ಖುಷಿ ಅನಿಸ್ತು ನನಗೂ ಕೂಡ. So once again thank you so much in youth icon groups and Halebudnur publics. Rangoli ಬಹುಮಾನ ಅನೌನ್ಸ್ಮೆಂಟ್ ಆಗುವವರೆಗೂ ಪಾಪ ನಮ್ಮೂರಿನ ಜನ ಯಾರೂ ಕೂಡ ಆ ಕಡೆ ಈ ಕಡೆ ಹೋಗಲಿಲ್ಲ. ಮತ್ತು ಇದ್ರ ಜೊತೆಗೆ ಇನ್ನೂ ಕೂಡ ಹಲವಾರು ಸ್ಪರ್ಧೆಗಳನ್ನ ಏರ್ಪಡಿಸಿದ್ರು. ಆ ಸ್ಪರ್ಧೆಗಳು ಹೇಗಿತ್ತು, ಏನೆಲ್ಲ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತೀನಿ. ತುಂಬ ಕುತೂಹಲದಿಂದ ಇದ್ದಂಥದ್ದು.
ಸೊ ಈ ರೀತಿ ನಿಮ್ಮೂರುಗಳನ್ನು ಯುವಕರು ಅಥವಾ ಯೂತ್ ಗ್ರೂಪ್ಸ್ಗಳು ಏನಾರು ಆ್ಯಕ್ಟಿವಿಟೀಸ್ ಮಾಡ್ತಿದ್ರೆ ನನಗೆ ನೀವು ಕಾಮೆಂಟ್ ಮೂಲಕ ಹಂಚ್ಕೊಳ್ಳಿ. ಈ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರುವಂಥ ಉದ್ದೇಶ ಏನಂದರೆ, ನಮ್ಮ ಚಾನಲ್ ನೋಡ್ತಿರೋ ಮತ್ತೆ ಯಾವುದೋ ಊರಿನಲ್ಲಿ ಯೂತ್ಗಳು ಇಂಥ ಆ್ಯಕ್ಟಿವಿಟೀಸ್ಗಳನ್ನ ಹೆಚ್ಚೆಚ್ಚು ಮಾಡಲಿ ಅನ್ನುವಂಥದ್ದು ನನ್ನ ಒಂದು ಮನದಾಸೆ ಅಷ್ಟೇ. ಏಕೆಂದರೆ ಯೂತ್ಗಳು ಮನಸ್ಸು ಮಾಡಿದ್ರೆ ಎಷ್ಟೆಲ್ಲ ಪರಿವರ್ತನೆ ಮಾಡ್ಬೋದು. ಅದಕ್ಕೆ ಉದಾಹರಣೆ ಈ ರಂಗೋಲಿ ಸ್ಪರ್ಧೆ ಸಾಕ್ಷಿ. ಇಲ್ಲಿ ಸೇರಿರೋ ಜನಗಳು ಕೂಡ ಇದಕ್ಕೆ ಒಂದು ನಿದರ್ಶನ. ನೋಡ್ತಿದ್ದೀರ ಎಷ್ಟೊಂದು ಜನ ಈ ಮಹಿಳೆಯರು ಮಕ್ಕಳುಗಳು ಸೇರಿದ್ದಾರೆ. ಇದು ಬರೀ ಮಹಿಳೆಯರ ಮಕ್ಕಳು ಅಷ್ಟೇ ಈ ಸ್ಟೇಜ್ ಹತ್ರ ಇರೋದು. ಸ್ಟೇಜಿಂದ ಪಕ್ಕದಲ್ಲಿ ಅಲ್ಲಿ ಹೋಟೆಲ್ಗಳಿದೆ, ಅಲ್ಲಿ ತುಂಬ ಜನ ಗಂಡು ಮಕ್ಳುಗಳು ಕೂತಿದ್ರು. ಸೊ ಅವ್ರನ್ನ ನಮ್ಮ ವಿಡಿಯೋದಲ್ಲಿ ಪಾಪ ವಿಡಿಯೋ ಮಾಡಿದಂಥ ಹುಡುಗರು ಮಾಡಿಲ್ಲ ಅಷ್ಟೇ. ತುಂಬ ಜನ ಗಂಡು ಮಕ್ಳುಗಳು ಕೂಡ ಸಪೋರ್ಟ್ ಕೊಟ್ಟರು. ಅದು ಒಂದು ಖುಷಿ. ಇದು ನಮ್ಮೂರಿನ ಒಂದು ವಿಶೇಷತೆ. ಯಾರು ಏನೇ ಮಾಡಲಿ ಎಲ್ಲರೂ ಕೂಡ ಒಕ್ಕೊರಲಿಂದ ಆ ಕಾರ್ಯಕ್ರಮಗಳಿಗೆ ಸಾಥ್ ನೀಡ್ತಾರೆ. ಯೂತ್ ಗ್ರೂಪಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಲಿ ಅನ್ನುವಂಥದ್ದು. ಶುಭವಾಗಲಿ youth icon groups. All the best. God bless you.